ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಈಗ ಊರಲ್ಲಿದ್ದೇನೆ. ಊರಲ್ಲಿ ಫಂಕ್ಷನ್ಸ್. ಇವಾಗ ನಿನ್ನೆ ಮದುವೆಗೆ ಹೋಗಿದ್ದೆ, ಇವತ್ತು ರಿಸೆಪ್ಷನಿಗೆ ಹೋಗ್ತಾ ಇದ್ದೀನಿ. ಆಲ್ರೆಡಿ ಲೇಟ್ ಆಯಿತು. ಸೊ ಬನ್ನಿ ಇವಾಗ ರಿಸೆಪ್ಷನಿಗೆ ಹೋಗೋಣ. ಅದಕ್ಕೂ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಸ್, ಅಮ್ಮ ಅಪ್ಪ ಎಲ್ಲ ರೆಡಿ ಆಗಿದ್ದಾರೆ. ಸಂತೋಷ್ ಇವಾಗ ಬರ್ತಾ ಇದ್ದಾರೆ ತೋಟದಿಂದ. ಸೊ ನಾನು ಅಮ್ಮನ ಮನೇಲಿದ್ದೀನಿ.
ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತು ಉದ್ದಕೈ ಬ್ಲೌಸ್ ಈಗ ಫ್ಯಾಷನ್ ಅಂತ. ಈ ಬ್ಲೌಸ್ ನಾನು ನನ್ನ ಮದುವೆ ಟೈಮಲ್ಲಿ ಹೊಲಿಸಿದ್ದು, 10 ವರ್ಷ ಆಯಿತು ಈ ಬ್ಲೌಸಿಗೆ. ಬಟ್ ಇವಾಗ ಟ್ರೆಂಡ್ ಇದೆ ಅಂತ ನಾನು ಮತ್ತೆ ಹಾಕ್ತಾ ಇದ್ದೀನಿ. ಮತ್ತು ಈ ಸಾರಿ ಬಂದು Meeshoಲ್ಲಿ ಆರ್ಡ್ರ್ ಮಾಡಿದ್ದು. ರೇಟ್ ಸರಿಯಾಗಿ ನೆನಪಿಲ್ಲ, ಬಟ್ ನಾನು ನಿಮಗೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಈ ಸೀರೆನ ಅದಕ್ಕೆ ಮ್ಯಾಚ್ ಮಾಡಿಕೊಂಡೆ. ಈ ಸಾರಿಗೆ ಒಂದು 500 ಒಳಗೆ ಇರ್ಬೋದು Meeshoಲ್ಲಿ. ನಾನು ನೆಕ್ಕಿಗೆ ನಾನು ಗೋವಾದಲ್ಲಿ ತೊಗೊಂಡಿದ್ದೆ ಈ ನೆಕ್ ಪೀಸು. ಸೊ ಅದಕ್ಕೆ ಒಂದು 150 ಕೊಟ್ಟಿದ್ದೀನಿ. ಸೊ ಹೀಗೆ ನಾನು ಸಿಂಪಲಾಗಿ ರೆಡಿಯಾಗಿದ್ದೆ. ನೆಕ್ ಪೀಸ್ ಹೆವಿಯಾಗಿ ಕಾಣೋದ್ರಿಂದ ನಾನು ನನ್ನ ಕಿವಿ ಓಲೆಗೆ ಜಸ್ಟ್ ಒಂದು ಸ್ಟಡ್ ಹಾಕೊಂಡಿದ್ದೀನಿ, ಇಲ್ಲಾರ ಓವರಾಗಿ ಕಾಣ್ಬೋದು ಅಂತ. ಸೊ ಮುಖಕ್ಕೆ ನಾನು ಜಾಸ್ತಿ ಏನು ಮೇಕಪ್ ಮಾಡಿಲ್ಲ, ಜಸ್ಟ್ ಮಾಯಶ್ಚರೈಸರ್ ಹಾಕೊಂಡಿದ್ದೀನಿ. ಹಾಗೆ ಕಣ್ಣಿಗೆ ಐಲೈನರ್, ಮಸ್ಕರ ಅದೆಲ್ಲ ಹಾಕೊಳ್ತೀನಿ. ಹಾಗೆ ಲಿಪ್ಸ್ಟಿಕ್ ಮಾತ್ರ ಅಷ್ಟೇ ನನ್ನ ಮೇಕಪ್ ಇತ್ತು. ಸಮ್ಮರ್ ಅಲ್ವಾ, ಮೇಕಪ್ ಮಾಡಿದ್ರೆ ಇನ್ನು ಆಡಾಗಿ ಕಾಣಿಸ್ಬೋದು. ಚೆಂದ ಕಾಣಕ್ಕೆ ಹೋಗಿ ಆಮೇಲೆ ಚೆಂದ ಕಾಣಿಸಲ್ಲ, ಅದಕ್ಕೋಸ್ಕರ ಇಷ್ಟೇ ಮೇಕಪ್, ಯಾಕಂದರೆ ಸ್ವೆಟ್ ಆಗುತ್ತಲ್ಲ.
Let's go.
Friends, get ready with me ನಾನು ವೀಡಿಯೋ ಮಾಡಬೇಕು ಅಂತ ಅನ್ಕೊಂಡೆ, ಬಟ್ ಫಂಕ್ಷನ್ ಹೋಗ್ಬೇಕಾದ್ರೆ ಟೈಮೇ ಸಿಗಲ್ಲ ಅಲ್ವಾ.
ನಮ್ಮ ಸುಂದರಿ ಚಂದ ಕಾಣ್ತೀವಳ.
ಇವತ್ತು ಮೇಕ್ ಓವರ್ ಬೈ ಶ್ರುತಿ ಜೋಗಿ ಅವರು ಮಾಡಿದ್ದು. ನಂದು ಲುಕ್ಕಿಗೆ ಅವರೇ ಕಾರಣ.
ನಮ್ಮ ಖುಷಿ ಅಂತೂ ಶ್ರುತಿನ ಪ್ರಮೋಟ್ ಮಾಡಿ ಮಾಡಿ ಬಿಡ್ತಾಳೆ ಮೇಕಪ್ ಆರ್ಟಿಸ್ಟ್ ಅಂತ.
ನೋಡಿ, ಫಂಕ್ಷನ್ ಆಗ್ತಾ ಇದೆ.
ಫ್ರೆಂಡ್ಸ್, ಆ್ಯಕ್ಚುಲಿ ನಾವು ಬರುವಾಗ ಸ್ವಲ್ಪ ಲೇಟ್ ಆಯಿತು, ಸಂತೋಷ್ ಮನೆಗೆ ಬರೋದು ಲೇಟ್ ಆಯಿತು, ಹಾಗಾಗಿ ನಾವು ಫಂಕ್ಷನ್ಗೆ ಹೋಗೋದು ಲೇಟ್ ಆಯಿತು. ಸೊ ಆಮೇಲೆ ಅಪ್ಪ ಕ್ಯಾನ್ಸಲ್ ಮಾಡಿದ್ವಿ, ಆಮೇಲೆ ಅಮ್ಮ ನಾವೆಲ್ಲ ಬಂದ್ವಿ. ಸೊ ಫಂಕ್ಷನ್ಸ್ ಅಂದಮೇಲೆ ತುಂಬ ಖುಷಿ ಅಲ್ವಾ. ನಾವು ಅದು ಗೋವಾದಲ್ಲಿದ್ದು ಫಂಕ್ಷನ್ಸ್ ಬಂದಾಗ ಎಲ್ಲರೂ ಫ್ಯಾಮಿಲೀಸ್ ಎಲ್ಲ ಸಿಗುವಾಗ ತುಂಬ ಖುಷಿ ಆಗುತ್ತೆ. ಗೋವಾದಲ್ಲಿರೋದ್ರಿಂದ ಎಲ್ಲ ಫಂಕ್ಷನ್ಸ್ ಅಟೆಂಡ್ ಆಗ್ಲಿಕ್ಕೆ ಆಗಲ್ಲ, ಕಷ್ಟ ಆಗುತ್ತೆ.
ಮದ್ಮಗಳು ವಿಶೇಷ ಉಂಟಾ? ಸದ್ಯಕ್ಕಿಲ್ಲ. ಬಂದು ಖುಷಿ.
ಹಾಯ್.
ಮತ್ತೆ ನಿಮ್ಗೆ ಮೂರನೇ ಪ್ಲಾನ್ ಉಂಟಾ?
ನಾವು ಅಕ್ಷತನ ಮನೆಗೆ ಗೋವಾಕ್ಕೆ ಬರುವ ಅಂತ ರಜೆ.
ಬನ್ನಿ ಅಲ್ಲ ಎಲ್ಲ
ಕ್ಲೋಸ್ ಆಗಿದೆ.
ಕಟ್ಟೆಗೆ ಅಮ್ಮ ಬಂದಾಗ.
ಬಾ
ಇದು ತುಂಬಾ ಬೇಜಾರಾದ ವಿಷಯ.
ಯಾಕೆ?
ನಮ್ ಬಿಟ್ಟು ಊಟ ಮಾಡ್ಕೊಂಡು ಹೋಗಿ ಸಮ ಮಟನ್ ಬಾರ್ಸ್ಕೊ ಬಂದವಲ್ಲ, ಬೇಜಾರಲ್ವಾ?
ಮಟನ್ ತಿನ್ನುದಿಲ್ಲ, ನಾನ್ ವೆಜ್ ಇಜ್ಜಲ್ಲ, ಅರ್ಧಂಬರ್ಧ ಫಿಶ್ ತಿಂತೇನೆ, ಚಿಕನ್
ತರಕಾರಿ ಹಂಗಾದ್ರೆ ನೀವು ಪ್ಯೂರ್ ನಾನ್ ವೆಜಿಟೇರಿಯನ್.
ಬಾಯ್.
ಸಾಕ, ನಾನು ಸುಮ್ ಚಂದ ಬರುದಿಲ್ಲ.
ಸಣ್ಣ ಇರುವಾಗ ನನ್ನೊಟ್ಟಿಗೆ ಕಬಾಬ್ ತಿನ್ಲಿಕ್ಕೆ ಕಾಯ್ತಾ ಇರ್ತಿದ್ದೆ ಅಲ್ಲ.
ಅವಳಿಗೆ ಹಾಕಿದ ಪೀಸ್ ನಂಗೆ ಕೊಡ್ಲಿ ಅಂತ.
ಈಗ ಮೂಳೆ ಪೀಸ್ ಕಂಡಂಗ ಆಯ್ತು.
ಹೌದು, ನಾನ್ ಕಬಾಬ್ ತಿಂತಿರ್ಲಿಲ್ಲ ಆವಾಗ. ಇವಳು ಬಾ ಬಾ ನೀನ್ ಹಾಕು ನಂಗೊಂದು ಕೊಡು ಅಂತ ಹೇಳ್ತಿದ್ಲು.
ಸೊ ವಿಶ್ ಮಾಡಕ್ ಹೋದ್ವಿ. ನನ್ನ ಫ್ಯಾಮಿಲಿ ಅಂದ್ರೆ ನನ್ನ ಗಂಡನ ಫ್ಯಾಮಿಲಿ, ಮಾವ ಬಂದಿರ್ಲಿಲ್ಲ, ಅತ್ತೆ, ಮೈದುನ, ಮೈದುನ ಹೆಂಡತಿ ಎಲ್ಲರೂ ಇದ್ರು. ಸೊ ಜೊತೆಗೆ ನಮ್ಮ ಅಮ್ಮನೂ ಇದ್ರು. ಜೊತೆಗೆ ನಮ್ಮ ಚಿಕ್ಕಮ್ಮನೂ ಜಾಯಿನ್ ಆದ್ರು. ಇಲ್ಲಿ ಯುವಾನ್ ನೋಡಿ ಅವನ ತಮ್ಮಂದ್ರ ಜೊತೆ. ಫ್ರೆಂಡ್ಸ್, ಆ್ಯಕ್ಚುಲಿ ನಾವು ಆಂಜನೇಯ ಟೆಂಪಲ್ಗೆ ನಮ್ಗೆ ಗೊತ್ತಿಲ್ಲದೆ ವಾರ ವಾರ ಶನಿವಾರ ನಾವು ಹೋಗ್ತಾ ಇದ್ವಿ. ನಮ್ಗೆ ಗೊತ್ತೇ ಇಲ್ಲ ಅದು ನಾವು ದೇವಸ್ಥಾನಕ್ಕೆ ಹೋಗಬೇಕು ಅಂತಲ್ಲ. ಹೇಗೂ 4 ವಾರ ಆಗಿತ್ತು, ಹಾಗೆ ಒಂದಿನ ಹೋಗೋಣ ಅಂತ, ಇನ್ನು 5 ವಾರನೂ ಆಗುತ್ತಲ್ಲ ಅಂತ ಹೋದ್ವಿ. ಸೊ ಅಲ್ಲಿ ಜಾತ್ರೆ ಇತ್ತು ನೈಟ್. ಇದು ಕಾರ್ಕಳದ ವೆಂಕಟರಮಣ ದೇವಸ್ಥಾನದಲ್ಲಿ ಜಾತ್ರೆ ಆಗ್ತಾ ಇತ್ತು, ರಥೋತ್ಸವ ಎಲ್ಲ. ಸೊ ನಾವು ನೆಕ್ಸ್ಟ್ ದಿನ ಹೋಗಿದ್ವಿ, ಓಕಿಲ ದಿನ. ಅಲ್ಲಿ ಆಂಜನೇಯ ಟೆಂಪಲ್ ಕೂಡ ಇತ್ತು. ಯಾರೆಲ್ಲ ಕಾರ್ಕಳದಿಂದ ನನ್ನ ವ್ಲಾಗನ್ನು ನೋಡ್ತಾ ಇದ್ದೀರಾ ಅವರು ಜಸ್ಟ್ ಹಾಯ್ ಅಂತ ಕಮೆಂಟ್ ಮಾಡಿ.
ಇವತ್ತು ತಂಗಿ ತಂಗಿ ಮಗು ಇಬ್ರು ಗಂಡ ಮನೆಗೆ ಹೋಗ್ತಾ ಇದ್ದಾರೆ. ತುಂಬಾ ಬೇಜಾರು ಕಳ್ಸ್ಕೊಡ್ಲಿಕ್ಕೆ.
ಸೊ ಬೆಳಗ್ಗೆಯಿಂದ ಹಿಡ್ಕೊಂಡೇ ಕುತ್ಕೊಂಡಿದ್ದೀನಿ ಮಗುನ. ಸೊ ಮಗುಗೆ 2.5 ತಿಂಗಳಾಯ್ತು. ಇವಾಗ ಗಂಡ ಮನೆಗೆ ಹೋಗ್ತಿದ್ದಾರೆ ಬಾಣಂತನ ಮುಗಿಸ್ಕೊಂಡು.
ಮಗುನ ಕರ್ಕೊಂಡು ಹೋಗ್ತಿದ್ದಾರಲ್ವಾ, ಸೊ ಇನ್ನು ಮನೆ ಎಲ್ಲ ಖಾಲಿ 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 ಅನ್ಸುತ್ತೆ. ರೂಮ್ಗೆ ಹೋಗಕ್ಕೆ ಬೇಜಾರಾಗತ್ತೆ ಅಲ್ಲ ಬಾಬು? ಅರೆ ಬಾಬು, ಎಸ್, ಈಗೆಲ್ಲ ರೆಡಿ ಆಗಿದ್ದಾರೆ, ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡ್ತಾ ಇದ್ದಾಳೆ ಅಮ್ಮ. ರೆಡಿ ಆಗ್ತಿದ್ದಾರೆ ಮಗಳನ್ನ ಬಿಡ್ಲಿಕ್ಕೆ.
ನಿಮ್ ಬಾಕ್ಸ್ ಅಲ್ಲಿ ಇಷ್ಟು ತಿನ್ಲಲ್ಲ ಅವಳನ್ನು.
ಏನದು? ಪಣತಿ ಮದ್ದ ಮಗಳು ಹೋಗುದು.
ಬೇಜಾರು ಅನಿಸ್ತಾ ಉಂಟು. ಬಾಣಂತಿ 2 ತಿಂಗಳು ದಾಟಿತ್ತು, 10 ದಿವಸ ಆಯ್ತು. ಮನೆ ಚೇಂಜ್ ಮಾಡ್ಲಿಕ್ಕಿದೆಯಲ್ಲ, ಆಮೇಲೆ ತಿರ್ಗಾ ಬಂದು ಹೋಗ್ತಾಳೆ. ಬೇಜಾರು ಇವತ್ತೆಲ್ಲ ಖಾಲಿ ಖಾಲಿ ಚಪ್ಪೆ. ಈ ದೊಡ್ಡ ಮಗಳು ಬಂದಿದ್ದಾಳೆ, ಸ್ವಲ್ಪ ಪರವಾಗಿಲ್ಲ, ಇಲ್ಲ ತುಂಬಾ ಬೇಜಾರಾಗುತ್ತೆ. ಹೌದು, ಕಳಿಸ್ಬೇಕಲ್ಲ ಮತ್ತೆ.
ಆಡ್ ಬಂದಿರೋದು. ಅಯ್ಯಯ್ಯೋ, ಒಮ್ಮೆ ನಗು ಬರೋದು. ಇಲ್ಲ ಇಲ್ಲ, ತಾಟ್ ಹೋಗುದು ಈಗ, ತಾಟ್ ಹೋಗುದು ಈಗ, ತಾಟ್ ಹೋಗುದು, ತಾಟ್ ಹೋಗುದು.
ಅಣ್ಣನಿಗೆ.
ಸ್ಮೈಲ್ ನೋಡು. ಹಾ ಹಾ, ಏನು ತಾಟ್ ಹೋಗುದ ನೀವೀಗ? ತಾಟ್ ಹೋಗುದ ನೀವು? ಹೌದಾ ಹೌದಾ? ನಗಾಡ್ತಿದ್ದ ಮಾತ್ರ. ಆಯ್ತು, ಹೋಗಿ.
ಬಾಬು ಕೊಡು.
ಸೊ ಹೊರಟ್ರು, ಅಮ್ಮ ಹೊರಟ್ರು, ಹಾಗೆ ಅರ್ಚನನ್ ಗಂಡ ಬೇರೆ ಬಂದಿದ್ರು, ಹಾಗೆ ಯುವಾನ್ ಕೂಡ ಹೋಗ್ತಿದ್ದಾನೆ. ಇವತ್ತು ಹೋಗಿ ನಾಳೆ ಬರ್ತಾರೆ.
ಹೋಗುದಾ ಅರ್ಚನಾ? ಮಗು ನಡ್ಕೊಂಡು ಬರ್ತಾನೆ, ಆಗ ಬರುವುದಾ? ಒಂದರ ಬಿಟ್ಟು ಬರ್ತೀಯಾ?
ಬಾಯ್ ಬಾಯ್ ಬಾಯ್.
ದೊಡ್ಡಮ್ಮನಾಗೆ.
ಬ್ಯಾಗ್ ಬಂದಿದೆ.
Bye bye bye.
Friends, ಆ ದಿನ ನೈಟ್ ನಮ್ಮ ಅಮ್ಮನ ಮನೆ ಹತ್ರ ನೆಲ್ಲಿಕಾರ ಅಂತ ಒಂದು ಊರಿದೆ. ಸೊ ಅಲ್ಲಿ ಶತಮಾನೋತ್ಸವ ಆಗ್ತಿತ್ತು, ಸ್ಕೂಲ್ ಡೇ. ಸೊ ನಿಷ್ಕಾ ಅಂದು ನಾಟಕ ಇತ್ತು. ನಿಷ್ಕಾ ನಿಮ್ಗೆ ಗೊತ್ತಿರ್ಬೋದು, ಲಾಸ್ಟ್ ಟೈಮಲ್ಲಿ ನಾನು ಮೂಡುಬಿದ್ರೆಯಲ್ಲಿ ಇರುವಾಗ ಜಾಸ್ತಿ ಅವಳು ಡ್ಯಾನ್ಸ್ ಎಲ್ಲ ಮಾಡೋ ವೀಡಿಯೋಸ್ ಎಲ್ಲ ಹಾಕ್ತಾ ಇದ್ದೆ. ಸೊ ಅವಳ ನಾಟಕ ಇತ್ತಂತ ಸ್ಕೂಲ್ ಡೇಗೆ ಹೋದ್ವಿ. ತುಂಬ ಚೆನ್ನಾಗಿ ಸ್ಕೂಲ್ ಡೇನ ಅರೇಂಜ್ ಮಾಡಿದ್ರು. ಅಮ್ಮ ಪಲಾರಕ್ಕಂತೂ ಒಂದು ಐಟಮ್ಸ್ ಇತ್ತು ತಿನ್ಲಿಕ್ಕೆ, ಯಾವ ತಿನ್ನೋದು ಯಾವ್ದು ಬಿಡೋ ಥರ ಇತ್ತು. ನೋಡಿದ್ರೆ ನಿಷ್ಕಾ ಇದ್ದಾಳೆ ತಲೆಗೆ ಫ್ಲವರ್ ಹಾಕೊಂಡು ಫ್ಲವರ್ ಮಾರೋಳ್ ಥರ.
ವಾರೆ ಗಮ್ಮತ್ತು, ವಾ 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 ವಾ, ಏನು ಗಮ್ಮತ್ತು, ವಾ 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 ವಾ, ವಾರೆ ಗಮ್ಮತ್ತು, ವಾ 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 ವಾ, ಏನು ಗಮ್ಮತ್ತು.
ತುಂಬ ಒಂಥರ ಖುಷಿ ಆಗುತ್ತೆ. ಆಳ್ವ ಸ್ಕೂಲಲ್ಲಿ ಅಥವಾ ಕಾಲೇಜಲ್ಲಿ ಏನು ಮಕ್ಕಳಿಗೆಲ್ಲ ಅವಕಾಶ ಇದೆ ಅಂದರೆ ಅಷ್ಟೊಂದಿದೆ. ಕಲ್ಚರಲ್ ಆ್ಯಕ್ಟಿವಿಟಿ ಇರ್ಬೋದು, ಸ್ಪೋರ್ಟ್ಸ್ ಆಗ್ಬೋದು. ಸೊ ತುಂಬಾ ಒಳ್ಳೇದಂತ ಹೇಳ್ಬೋದು ಮೂಡುಬಿದ್ರಲ್ಲಿ ಇರುವವ್ರಿಗೆ. ಇದು ಆಳ್ವ ಸ್ಕೂಲ್ ಮಕ್ಕಳಿಂದ ಪ್ರೋಗ್ರಾಮ್ ಇದ್ದಿತ್ತು.
ಇಷ್ಟೊತ್ತು ನೀವು ನೋಡಿದ್ದು ಆಳ್ವಾಸ್.
ಸೊ ನಿಷ್ಕಾ ಹಾಗೆ ಅವರ ಅಪ್ಪ ಅಮ್ಮ ಎಲ್ಲ ನಮ್ಮ ತೋಟಕ್ಕೆ ಬಂದರು. ಎಲ್ಲ ಮುಗಿಸ್ಕೊಂಡು ಬರುವಾಗ 12 ಗಂಟೆ ಆಗಿತ್ತು. ನಮ್ಮ ಸುಬ್ಬಿಗೆ ನೋಡಿ ಖುಷಿ, ಯಾರು ಬಂದರೆ ತುಂಬ ಖುಷಿ ಆಗುತ್ತೆ. ಸುಬ್ಬಿ ಜೊತೆ ಇನ್ನೊಂದೆರಡು ನಾಯಿಗಳಿವೆ, ಅವುಗಳು ಕೂಡ ತುಂಬ ಖುಷಿ ಆಗ್ತಿತ್ತು ಯಾರು ಬಂದಿದ್ದು.
ಶೋಕ ಆತುಂಡು, ಚಂದ ಮಾಡಿದ್ಯಾ ನಾಟಕ? ಹಾಯ್. ಆಯ್ತಾ ನಾಟಕ?
ಫ್ರೆಂಡ್ಸ್, ನಾಳೆ ವಿಡಿಯೋದಲ್ಲಿ ನಿಷ್ಕಂದು ಅಪ್ಪ ಆರ್ಮಿಲಿ ಕೆಲಸ ಮಾಡ್ತಾಯಿದ್ರು. ಈಗ ಎಕ್ಸ್ ಆರ್ಮಿ ಅವರು. ಮೊದಲು ಆರ್ಮಿದ ಅನುಭವ ಎಲ್ಲ ಶೇರ್ ಮಾಡಿದ್ರು ನನ್ನ ಹತ್ರ. ಸೊ ಈ ವ್ಲಾಗಲ್ಲಿ ಹಾಕಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ನೀವು ನೋಡಿ ಆರ್ಮಿ ಲೈಫ್ ಹೇಗಿರುತ್ತೆ ಏನು ಅಂತ. ಬರೀ ಆರ್ಮಿಲಿ ಬರೀ ಫೈಟ್ ಮಾತ್ರ ಇರುತ್ತಾ ಎಲ್ಲ ಗೊತ್ತಾಗುತ್ತೆ. ವ್ಲಾಗನ್ನು ಇದಕ್ಕೆ ಹಾಕಿದರೆ ತುಂಬ ದೊಡ್ಡದಾಗತ್ತೆ. ಅದಕ್ಕೋಸ್ಕರ ಅವ್ರ ಜೊತೆ ಮಾತಾಡಿದ್ದೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಸರಿನಾ? ಸೊ ಇವಾಗ ತೋಟದಲ್ಲಿದ್ದೀವಿ, ಅವರು ರೆಸ್ಟ್ ಮಾಡ್ತಾ ಇದ್ದಾರೆ. Until that, so next vlog ತನಕ ಕಾಯ್ತಾ ಇರಿ ಅಂತ ಹೇಳ್ತಾ, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.